ಮೊದಲನೇದಾಗಿ ಯುಗಾದಿ ಹಬ್ಬ ಮತ್ತು ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ನಮ್ಮ ರೈತ ಬಾಂಧವರಿಗೆ ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಿ ರೈತರ ಮುಖದಲ್ಲಿ ಸಂತೋಷ ಕೂಡಿ ಬರಲಿ. ಹೊಸ ವರ್ಷ ಅವರ ಮನಸ್ಸನ್ನ ಉಲ್ಲಾಸವಾಗಿ ಇಟ್ಕೊಂಡು ಏನು ಯುಗ ಯುಗಾದಿ ಕಳೆದ್ರು ಯುಗಾದಿ ಮರಳಿ ಬರ್ತದೆ ಅಂತ ಏನು ಹೇಳ್ತಾರೆ, ಅದು ರೈತರ ಬದುಕಿನಲ್ಲಿ ಸತ್ಯ ಆಗಲಿ. ರೈತರ ಬದುಕು ಹಸನಾಗೋದಿಕ್ಕೆ ಭಗವಂತ ಈ ಸಾರಿ ಎಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಭಗವಂತನಲ್ಲಿ ನಾನು ಎಲ್ಲ ನಮ್ಮ ರೈತರು, ಹಾಲು ಉತ್ಪಾದಕರು ಮತ್ತು ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೂ ಈ ಒಂದು ಹಬ್ಬದ ಸಂದರ್ಭದಲ್ಲಿ ಯುಗಾದಿ ಹೊಸ ವರ್ಷ, ನಮ್ಮ ಏನು ಹಿಂದೂಗಳ ಒಂದು ಹೊಸ ವರ್ಷ ಆರಂಭ ಇವತ್ತು ಯುಗಾದಿಗೆ ಸರ್ಕಾರದವರು ಇವತ್ತು ನಾಲ್ಕು ರೂಪಾಯಿ ಹಾಲು ರೇಟನ್ನು ಜಾಸ್ತಿ ಮಾಡಿರೋದಕ್ಕೆ ಮೊದಲನೇದಾಗಿ ನಾವು ಸ್ವಾಗತವನ್ನು ಕೋರ್ತೇವೆ, ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಎಲ್ಲ ಸಮಸ್ತ ರೈತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಆದರೆ ಒಂದೇನಪ್ಪ ಅಂದರೆ, ಈ ಒಂದು ಹಾಲು ರೇಟನ್ನು ಹೆಚ್ಚು ಮಾಡಿರೋದಕ್ಕೆ ಯಾವುದೇ ಪ್ರತಿಪಕ್ಷದವರು ಸಹ ಟೀಕೆ ಮಾಡಬಾರ್ದು. ಇನ್ನೂ ಹೆಚ್ಚಿನಾಗಿ, ಯಾಕಂದರೆ ನಮ್ಮ ಬೇಡಿಕೆ ಇದ್ದಿದ್ದು ಹತ್ತು ರೂಪಾಯಿ. ಬಹುಶಃ ಇವತ್ತು ಎಲ್ಲ ಬೆಲೆ ಏರಿಕೆಯಲ್ಲಿ ನಮ್ಮ ರೈತರ ರೈತ ಸಂಘದ ಮತ್ತು ಹಾಲು ಉತ್ಪಾದಕರ ಹೋರಾಟದ ಫಲವಾಗಿ ಇವತ್ತು ನಾಲ್ಕು ರೂಪಾಯಿಯನ್ನು ಜಾಸ್ತಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಸಚಿವರಿಗೆ ನಾವು ರೈತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ದಯವಿಟ್ಟು ಇನ್ನು ಏನು ನಮ್ಮದು ಆರು ರೂಪಾಯಿ ಬ್ಯಾಲೆನ್ಸ್ ಇದೆ, ಅದನ್ನು ಬಹುಶಃ ಮೂರು ತಿಂಗಳೊಳಗಡೆ ಅದನ್ನು ಸಹ ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ಮೇಲೆ ರೈತರು ಎಲ್ಲ ಇವತ್ತು ಜೀವನ ಮಾಡ್ತಾ ಇರೋದೇನೋ ಒಂದು ಆಶಾ ಗೋಪುರದ ಮೇಲೆ, ಆ ನೀವು ಇನ್ನೂ ಆರು ರೂಪಾಯಿ ಜಾಸ್ತಿ ಮಾಡ್ತೀರಾ, ನಮ್ಮ ರೈತರ ಬದುಕನ್ನ ಹಸನು ಮಾಡೋದಕ್ಕೆ ನೀವು ನಮಗೆ ಸಹಕರಿಸ್ತೀರಾ, ನಮ್ಮ ಜೊತೆ ನಿಲ್ತೀರಾ ಅಂತೇಳಿ ಇವತ್ತೇನು ನೀವು ಕೊಟ್ಟಿರ್ತಕ್ಕಂಥ ನಾಲ್ಕು ರೂಪಾಯಿ ನಾವು ತುಂಬು ಹೃದಯದಿಂದ ಅದನ್ನು ಸ್ವಾಗತ ಮಾಡಿದ್ದೀವಿ. ಆದಷ್ಟು ಬೇಗನೆ ಉಳಿದಂಥ ಆರು ರೂಪಾಯಿನೂ ಸಹ ರೈತರಿಗೆ ಮೊನ್ನೆ ಸರ್ಕಾರದವರು ನಮಗೆ ರೇಟ್ ಜಾಸ್ತಿ ಮಾಡೋದಕ್ಕೆ ಅವಕಾಶ ಕೊಡಲಿ. ಆ ಹಿಂದೆ ಕೆಲವರು ಯಾರೋ ಮಾತಾಡ್ತಾ ಹೇಳ್ತಾರೆ, ಒಕ್ಕೂಟದವರೇ ಆಲ್ರೆಡಿ ಜಾಸ್ತಿ ಮಾಡ್ಬೋದಾಗಿತ್ತು, ಆ ಒಕ್ಕೂಟದವರೇ ಎಲ್ಲ ತೀರ್ಮಾನ ತಗೊಂಡ್ಬಿಡ್ಬೋದು. ಇದು ಹಿಟ್ಲರ್ ಅಲ್ಲ, ಇದು ಹಿಟ್ಲರ್ ಕಾಲನೂ ಅಲ್ಲ, ಇದು ಚೀನಾ ದೇಶನೂ ಅಲ್ಲ, ಇದು ಭಾರತ ದೇಶ. ಇಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಬೆಲೆ ಕೊಡಬೇಕು. ಒಕ್ಕೂಟಗಳು ಮತ್ತೆ ಸರ್ಕಾರ ಎರಡೂ ಸಹ ಒಂದು ಸಮಬಾಳ್ವೆಯನ್ನ ನಡೆಸ್ಕೊಂಡು, ಯಾಕಂದ್ರೆ ಇವತ್ತು ಸರ್ಕಾರದಿಂದನೂ ನಮಗೆ ಸಾವಿರಾರು ಕೋಟಿ ಅನುದಾನ ಒಕ್ಕೂಟಗಳಿಗೆ ರೈತರಿಗೆ ಬರ್ತಾ ಇರೋದೆಸೆ ನಾವು ಸರ್ಕಾರದ ಜೊತೆಯಲ್ಲಿ ಜೊತೆ ಜೊತೆಯಾಗಿ ನಡೆದ್ರೆ ಅಷ್ಟೇ ಆ ಒಕ್ಕೂಟಗಳು ನಡೆಯೋದು. ಹೌದು, ಪಾಪ ಅವರ ತಪ್ಪು ತಿಳುವಳಿಕೆಯಿಂದನೋ ಇಲ್ಲೋ ಅವರ ತಪ್ಪು ಗ್ರಹಿಕೆಯಿಂದನೋ ಅವರು ತೀರ್ಮಾನಗಳನ್ನ ಹೇಳೋದು. ಪ ಪತ್ರಿಕಾಗೋಷ್ಠಿ ಮಾಡುವಾಗಲಿ ಮಾಧ್ಯಮದವ್ರ ಮುಂದೆ ಮಾತಾಡುವಾಗ ಆ ಸ್ಥಾನದ ಜವಾಬ್ದಾರಿ ಏನು, ಆ ಒಕ್ಕೂಟದ ನಿರ್ದೇಶಕರ ಸಾಮರ್ಥ್ಯ ಎಷ್ಟಿರ್ತದೆ, ಅಧಿಕಾರಿಗಳ ಸಾಮರ್ಥ್ಯ ಎಷ್ಟು. ಯಾಕಂದ್ರೆ ನಮ್ಮ ನಮ್ಮ ಸಾಮರ್ಥ್ಯದ ಕೆಳಗಡೆ ನಾವು ಕೆಲಸ ಮಾಡಬೇಕು. ಯಾವುದನ್ನು ನಾವು ಮೀರಿ ಕೆಲಸ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಇವತ್ತು ನಾವು ಎಲ್ಲ ಕೈ ಜೋಡಿಸಿದ್ರೆ ಬದುಕು ಕಟ್ಟಿ ಮುಂದೆ ಬರ್ಬೋದು. ಅದರಿಂದ ರೇಟನ್ನ ಜಾಸ್ತಿ ಮಾಡೋದಾಗ್ಲಿ ಕಮ್ಮಿ ಮಾಡೋದಾಗ್ಲಿ ಬರೀ ಒಕ್ಕೂಟದ ಜವಾಬ್ದಾರಿ ಅಲ್ಲ, ಅದ್ರ ಜೊತೆ ಎಲ್ಲ ಸರ್ಕಾರ ಇರಬೇಕು, ಎಲ್ಲ ಒಕ್ಕೂಟದ ಹದಿಮೂರು ನಿರ್ದೇಶಕರು, ಅಧ್ಯಕ್ಷರು ಎಲ್ಲರೂ ಭಾಗಿಯಾಗಿ ಎಲ್ಲ ಸಾಧಕ ಬಾಧಕಗಳನ್ನ ನೋಡ್ಕೊಂಡು ನಾವು ರೇಟನ್ನ ಜಾಸ್ತಿ ಮಾಡೋದು ಕಮ್ಮಿ ಮಾಡೋದು ತೀರ್ಮಾನ ತಗೊಂತೀವಿ. ಅದು ಪಾಪ ಅವ್ರಿಗೆ ತಿಳುವಳಿಕೆ ತಿಳುವಳಿಕೆ ಕಮ್ಮಿ ಇರೋದ್ರಿಂದ ಮಾತಾಡಿದ್ದಾರೆ. ಅರ್ಲಿ ಅವ್ರ ಮಾತಿಗೆ ನಾವೇನು ಬೇಸರ ವ್ಯಕ್ತಪಡಿಸಲ್ಲ. ಮುಂದಿನ ದಿನಗಳಲ್ಲಿ ಯಾರು ಏನೇ ಮಾತಾಡಬೇಕಾದ್ರೂ ಆ ಒಕ್ಕೂಟದ ಇತಿಮಿತಿಯಲ್ಲಿ, ನಮ್ಮ ಅಧಿಕಾರದ ವ್ಯಾಪ್ತಿ ಇತಿಮಿತಿಯಲ್ಲಿ ತಿಳ್ಕೊಂಡು ಮಾತನಾಡೋದು ಒಳ್ಳೇದು. ಸುಮ್ಮನೆ ರೈತರಿಗೆ ಏನೋ ಸುಳ್ಳು ಹೇಳ್ಬಿಟ್ರೆ ಇವತ್ತು ಎಲ್ಲ ರೈತರು ಬುದ್ಧಿವಂತರಿದ್ದಾರೆ, ಎಲ್ಲ ಅಧ್ಯಕ್ಷರು. ಇವತ್ತು ಒಬ್ಬ ಹಾಲನ್ ಡೈರಿ ಅಧ್ಯಕ್ಷರಾಗಬೇಕು ಅಂದ್ರೆ ಆ ಊರಿನ ಚಿತ್ರಣ, ಆ ರೈತನ ಕಷ್ಟ ಏನು ಅದೆಲ್ಲ ತಿಳ್ಕೊಂಡು ಅವತ್ತು ಇವತ್ತು ನಮ್ಮ ಅಧ್ಯಕ್ಷರುಗಳು ಆ ಸೀಟ್ ಮೇಲೆ ಕೂತಿರೋದು. ನಾವು ಯಾರನ್ನೇ ದಾರಿ ತಪ್ಪಿಸಿದ್ರು ರಾಜಕಾರಣದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳನ್ನ ದಾರಿ ತಪ್ಪಿಸೋದು ಅಷ್ಟು ಸುಲಭ ಅಲ್ಲ. ಅವ್ರಿಗೆ ಸತ್ಯ ಏನು ಅಂತ ಗೊತ್ತಿರ್ತದೆ, ಕೆಲಸ ಯಾರು ಏನು ಅಂತ ಗೊತ್ತಿರ್ತದೆ, ರೇಟ್ ಜಾಸ್ತಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ, ಅದ್ರದ್ದೆಲ್ಲ ಕಷ್ಟ ಸುಖವನ್ನ ಅವ್ರು ಅರ್ತಿರ್ತಾರೆ. ಅವ್ರಿಗೆ ಬೆಂಗಳೂರು ಹಾಲು ಒಕ್ಕೂಟ ಮತ್ತು ಕರ್ನಾಟಕ ಹಾಲು ಮಹಾಮಂಡಲದ ಕೆಲಸ ಕಾರ್ಯಗಳ ಬಗ್ಗೆ ಏನು ಅನ್ನೋದು ಎಲ್ಲರೂ ಇವತ್ತು ತಿಳ್ಕೊಂಡವ್ರೆ. ಆ ಆದ್ರಿಂದ ನಾವ್ ಯಾರೇ ಎಷ್ಟೇ ನಾನೇ ಸುಳ್ಳು ಹೇಳಿದ್ರು ಸಹ ರೈತರು ನಂಬಲ್ಲ. ಆ ಮುಂದಿನ ದಿನಗಳಲ್ಲಿ ನಮ್ದಂತೂ ಇಲ್ಲಿವರೆಗೂ ಏನು ಈ ತಾಲೂಕಿನ ಹಾಲು ಉತ್ಪಾದಕರು ಮುಖಂಡರುಗಳು ಈ ಒಂದು ನಿರ್ದೇಶಕ ಸ್ಥಾನ ಕೊಟ್ಟಾಗಿಂದಲೂ ಸಹ ನಾನು ರೈತ ಸಂಘದವ್ರ ಜೊತೆ, ರೈತರ ಜೊತೆ, ನಾನು ಒಬ್ಬ ರೈತನಾಗಿ ರೈತ ನಾಯಕನಾಗಿ ಅವ್ರ ಜೊತೆ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ ಅಷ್ಟೇ ನಾನು ರೈತ ನಾಯಕನಾಗಿ ರೈತರ ಪರವಾಗಿ ಹೋರಾಟ ಮಾಡ್ತೀನಿ, ಬಿಟ್ರೆ ಬೇರೆ ಯಾವುದೇ ಆಸೆ ಆಮಿಷಗಳಾಗ್ಲಿ ಆಕಾಂಕ್ಷೆಗಳಾಗ್ಲಿ ಇರೋದಿಲ್ಲ. ಆ ಮುಂದಿನ ದಿನಗಳಲ್ಲಿ ಇನ್ನೂ ನಮಗೆ ಆರು ರೂಪಾಯಿ ರೇಟನ್ನ ನಾವು ಕೇಳಿರೋ ಬೇಡಿಕೆಯಲ್ಲಿ ಪೆಂಡಿಂಗ್ ಐತೆ, ಅದನ್ನ ಯಾವ ರೂಪದಲ್ಲಿ ಸರ್ಕಾರ ಮೋಸ್ಟ್ಲಿ ಕೊಡ್ಬೋದು ಅನ್ನೋದು ಭರವಸೆಯಲ್ಲಿದ್ದೀನಿ. ಇವತ್ತು ನಾವು ಹಾಲ್ ರೇಟ್ ಜಾಸ್ತಿ, ಮಾರಾಟದ ರೇಟ್ ಜಾಸ್ತಿ ಮಾಡಿರೋದು, ನಾವು ಕೇಳಿರೋದು ಉತ್ಪಾದನೆ ಮಾಡೋಂಥದ್ದು. ನಮ್ಮ ರೈತರು ಏನ್ ರೇಟ್ ಹಾಲು ಡೈರಿ ಕೊಡ್ತೀವಿ ಅದ್ರ ಮೇಲೆ ಕಾಸು ಕೊಡಿ ಸ್ವಾಮಿ ಅಂತ ನಾವು ಕೇಳಿದೀವಿ. ಇದನ್ನ ಯಾರು ಮಾನ್ಯ ಕೆಲವರಷ್ಟು ಜನ ಇದನ್ನೇನು ಈಗ ನಾಲ್ಕು ರೂಪಾಯಿ ಬಂತು ಎಲ್ಲಕ್ಕೂ ಬಂದ್ಬಿಡ್ತು ಅಂತ ಹೇಳಿ ಒಕ್ಕೂಟಗಳಿಗೆ ಬರೋದು, ನಾವೇನ್ ಹಾಲು ಮಾರಾಟ ಮಾಡ್ತೀವಿ ಅಷ್ಟಕ್ಕೆ ಮಾತ್ರ ಬರ್ತದೆ. ನಾವು ಇವತ್ತು ರೈತರಿಗೆ ಎಷ್ಟು ಹಾಲು ಹಾಕ್ತಾರೆ ಅಷ್ಟಕ್ಕೂ ನಾವು ಇವತ್ತು ನಾಲ್ಕು ರೂಪಾಯಿ ಕೊಡ್ಬೇಕಂತ ಒಂದು ಪರಿಸ್ಥಿತಿ ಬಂತು ಅಂದ್ರೆ ಒಕ್ಕೂಟಗಳು ನಷ್ಟಕ್ಕೆ ಹೋಗ್ತವೆ. ಅದರಿಂದ ಸರ್ಕಾರದಲ್ಲಿ ನಮ್ಮದು ಬೇಡಿಕೆ ಇರೋದು ಈ ಆರು ರೂಪಾಯಿನ ಸರ್ಕಾರ ಕೊಡ್ಲಿ, ಹಾಲು ಉತ್ಪಾದನೆ ಎಷ್ಟಾಗ್ತದೆ ಅಷ್ಟಕ್ಕೂ ಸರ್ಕಾರ ಆರು ರೂಪಾಯಿ ಹಾಕೊಡ್ಲಿ. ಹಾಲ್ ರೇಟ್ ಜಾಸ್ತಿ ಮಾಡಿ ಗ್ರಾಹಕರಿಗೂ ಹೊರೆ ಮಾಡೋದು ಬೇಡ, ಹಾಲ್ ರೇಟ್ ಕಮ್ಮಿ ಮಾಡಿ ರೈತರ ಹೊಟ್ಟೆ ಮೇಲೆ ಹೊಡೆಯೋದು ಬೇಡ. ಈ ಆರು ರೂಪಾಯಿನ ಉಳಿಕೆ ಇರತಕ್ಕಂಥ ಆರು ರೂಪಾಯಿನ ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ವೆಂಕಟೇಶ್ ಅವರು, ರಾಜಣ್ಣವರು ಎಲ್ಲರೂ ಸೇರಿ ಒಂದು ಸಮಾಲೋಚನೆ ಮಾಡಿ ಏನೇನಕ್ಕೂ ಸಬ್ಸಿಡಿ ಕೊಟ್ಟಿದ್ದೀವಿ, ಏನೇನಕ್ಕೂ ಫ್ರೀ ಗ್ರಾಂಟ್ ಕೊಟ್ಟಿದ್ದೀವಿ, ಅದರಲ್ಲೂ ಒಂದು ಸಣ್ಣ ಭಾಗವಾಗಿ ಒಂದು ಲೀಟರ್ಗೆ ಆರು ರೂಪಾಯಿಯನ್ನ ಪ್ರೊಕ್ಯೂರ್ಮೆಂಟ್ ಮೇಲೆ ಏನ್ ನಾವು ಹಾಲು ಉತ್ಪಾದಕರು ಡೈರಿಗಳಿಗೆ ಕಳಿಸ್ತೀವಿ, ಆ ಕಳಿಸೋದ್ರ ಮೇಲೆ ನೀವು ದಯವಿಟ್ಟು ಆರು ರೂಪಾಯಿ ರೇಟನ್ನ ಕೊಡ್ರಿ. ಮತ್ತೆ ಒಂದು ಸಣ್ಣದೊಂದು ಮಾನದಂಡನ ತೆಗಿಬೇಕು. ಇವತ್ತು ಬೇಸಿಗೆ ಕಾಲ, ಅನೇಕ ಹಾಲು ಉತ್ಪಾದಕರು ಪ್ರಾಮಾಣಿಕವಾಗಿ ಹಾಲು ಹಾಕಿದ್ರು ಸಹ ಮೂರು ಪಾಯಿಂಟ್ ಐದು ಬರ್ತಾ ಇಲ್ಲ. ಮೂರು ಪಾಯಿಂಟ್ ಐದು ಬಂದ್ರಷ್ಟೇ ನಾವು ಐದು ರೂಪಾಯಿ ಕೊಡೋದು ಅಂತೇಳಿ ಒಂದು ನಿಬಂಧನೆಯನ್ನ ಇದೆ.
ಪ್ರಾಮಾಣಿಕವಾಗಿ ಸತ್ಯವಾಗಿರ್ತಕ್ಕಂಥ ರೈತರು ಇವತ್ತೆಲ್ಲ ಪಶು ಆಹಾರ ಇರ್ಬೋದು, ಹಸುಗಳು ಕುಡಿಯೋ ನೀರಿರ್ಬೋದು, ಇವತ್ತು ಮಾಲಿನ್ಯ, ಪರಿಸರ ಮಾಲಿನ್ಯ ಇರ್ಬೋದು, ಇವತ್ತು ನಮ್ಮ ಪರಿಸರನೇ ಕಲಬೆರಕೆ ಆಗಿದೆ. ಅದರಲ್ಲಿ ಕ್ವಾಲಿಟಿ ನಾವು ಪ್ರಾಮಾಣಿಕವಾಗಿ ನಮ್ಮ ರೈತರು ಕ್ವಾಲಿಟಿಗೆ ಎಂದೂ ಮೋಸ ಮಾಡಲ್ಲ. ಆ ಹಸುನಲ್ಲಿ ಏನು ಕೊಡ್ತದೆ ಆ ಹಾಲನ್ನ ಪ್ರಾಮಾಣಿಕವಾಗಿ ತನ್ನ ಡೈರಿಗೆ ಹಾಕ್ತಾವ್ರೆ. ಆದ್ರಿಂದ ಏನು ಮೂರು ಪಾಯಿಂಟ್ ಐದು ಗಡುವಿದೆ, ಅದು ನಮ್ಮ ಕಾರ್ಯದರ್ಶಿಗಳು ಆ ಡೈರಿಗೆ ತಗೊಂಡ್ಮೇಲೆ ಆ ಹಾಲು ಯಾರು ಎಷ್ಟೇ ಹಾಕಿರ್ಲಿ ಅದಕ್ಕೆ ಐದು ರೂಪಾಯಿ ಮಾನದಂಡನ ಅಳವಡಿಸಿ ಎಲ್ರಿಗೂ ಐದು ರೂಪಾಯಿ ಬರಂಗ್ ಮಾಡ್ಕೊಡ್ಬೇಕು. ಈ ಐದು ಪ್ಲಸ್ ಆರು ಹನ್ನೊಂದು ರೂಪಾಯಿ ಸರ್ಕಾರದಿಂದ ಬರಂಗ್ ಮಾಡಿದ್ರೆ ಖಂಡಿತ ಇದರ ಪ್ರತಿಫಲ ಈ ಸರ್ಕಾರಕ್ಕೂ ಸಿಗ್ತದೆ. ರೈತರ ಬದುಕು ಹಸನಾದ್ರೆ ಎಲ್ಲರ ಬದುಕು ಹಸನಾಗ್ತದೆ. ಇವತ್ತು ಎಲ್ಲರ ಜೀವನ ನಡೀತಾ ಇರೋದು ರೈತರ ಮೇಲೆ. ಒಂದು ತಾಲೂಕು ಆಫೀಸ್ ಇರ್ಬೋದು, ಒಂದು ಕೋರ್ಟ್ ಇರ್ಬೋದು, ಒಂದು ಸ್ಟೇಷನ್ ಇರ್ಬೋದು, ಈ ರಾಜ್ಯ ನಡೀತಾ ಇರೋದು, ಒಂದು ಲಿಕ್ಕರ್ ಇರ್ಬೋದು, ಎಲ್ಲದಕ್ಕೂ ನೀವೇನ್ ಕೊಡ್ತೀರ ಅದನ್ನೆಲ್ಲ ರಿಪೀಟ್ ಹಂಗೆ ಸರ್ಕಾರಕ್ಕೆ ವಾಪಸ್ ಕೊಡೋದು ನಾವೇ ರೈತರು, ರೈತರ ಮಕ್ಕಳೇ ಕೊಡ್ತಾ ಇರೋದು. ಅದರಿಂದ ನೀವು ರೈತರ ಮೇಲೆ ಎಷ್ಟೇ ಬಂಡವಾಳ ಹಾಕಿ ಎಷ್ಟೇ ಕೊಟ್ಟರು ಅದು ಸರ್ಕಾರಕ್ಕೆ ನಷ್ಟ ಆಗಲ್ಲ ಅಂತೇಳಿ ಈ ಮೂಲಕ ಆದಷ್ಟು ಬೇಗನೆ ಇನ್ನು ಉಳಿಕೆ ಇರೋ ಆರು ರೂಪಾಯಿನ ಸರ್ಕಾರ ಕೊಡಬೇಕು ಸಬ್ಸಿಡಿ ರೂಪದಲ್ಲಿ ಅಂತ ಮನವಿಯನ್ನ ಮಾಡ್ತೇನೆ.